ಆದ್ರೆ ಕೆಲವು ಸಾರಿ ದಾವೀದನು ಕೂಡ ತಪ್ಪು ಮಾಡ್ದ, ಪಾಪ ಮಾಡ್ದ. ಆದ್ರೂ ಕೂಡ ದಾವೀದ ಮತ್ತೆ ಸರಿ ತಿದ್ಕೊಂಡ, ದೇವ್ರ ಕಡೆಯಲ್ಲಿ ಬಂದು ಮೊರೆ ಇಡ್ತಾನೆ, ದೇವರೇ ನನ್ನಿಂದ ನಡೆಯಬಾರ್ದು ನಡೆದಿದ್ದೆ, ನನ್ನ ತಪ್ಪು ಪಾಪಗಳನ್ನು ಮನ್ನಿಸು ಎಂಬುದಾಗಿ ದಾವೀದ ಕೇಳ್ಕೊಂಡಿದ್ದಾಗ ದೇವ್ರ ಮುಂದೆ ಅವನು ತಗ್ಗಿಸ್ಕೊಳ್ತಾನೆ. ಅವನು ಒಬ್ಬ ರಾಜ, ಇಡೀ ಇಸ್ರಾಯೇಲ್ ದೇಶಕ್ಕೆ ರಾಜ. ಅವನನ್ನು ಕಂಡ್ರೆ ಇಡೀ ಇಸ್ರಾಯೇಲ್ ದೇಶದವರು ಸಲಾಮ್ ಹೊಡಿತಿದ್ರು, ಎಲ್ಲ ಅವನಿಗೆ ಮರ್ಯಾದೆ ಕೊಡ್ತಿದ್ರು, ನಮಸ್ಕಾರ ಸರ್ ಎಂಬುದಾಗೆಲ್ಲ ಹೇಳ್ತಿದ್ರು, ಪ್ರೈಸ್ the lord ಅಂದಾಗಿ ಎಲ್ಲರೂ ದಾವೀದನ ಕುರಿತಾಗಿ ಹೊಗಳ್ತಾ ಇದ್ರು. ಇಂಥವನಿಗೆ ದೇವ್ರ ಬಳಿಯಲ್ಲಿ ಬಂದು ಇವನೇನ್ ಹೇಳ್ತಾನೆ, ದೇವರೇ ಕುರಿಗಳ ಹಿಂದೆ ಹೋಗ್ತಿದ್ದೆ ಅಪ್ಪ ನಾನು, ಇಂಥವನಾದ ನನ್ನನ್ನು ಕರ್ಕೊಂಡು ಬಂದು ಇಡೀ ಇಸ್ರಾಯೇಲ್ ಸಾಮ್ರಾಜ್ಯಕ್ಕೆ ಒಬ್ಬ ರಾಜನಾಗಿ ಮಾಡ್ದೆ ಅಲ್ಲ, ಇದಕ್ಕೆ ನಾನು ಅರ್ಹನೇ ಅಲ್ಲ ದೇವರೇ, ಆದ್ರೆ ಈ ಕೃಪೆನ ನೀ ನನಗೆ ಕೊಟ್ಟೆ, ಇದಕ್ಕೆ ನಿನಗೆ ಸ್ತೋತ್ರ ಅಂದಾಗಿ ಅವನು ದಾವೀದನು ದೇವರ ಮುಂದೆ ತಗ್ಗಿಸ್ಕೊಂಡ. ಹಲ್ಲೆಲೂಯಾ. ಆದ್ರೆ ಈಗಿನ ಕಾಲದ ರಾಜರು ದೇವ್ರ ಮುಂದೆ ಅಂತೂ ತಗ್ಗಿಸ್ಕೊಳ್ಳೋದೇ ಇಲ್ಲ. ಆದ್ರೆ ನಾವು ದೇವರ ವಾಕ್ಯ ಹೇಳೋದನ್ನ ಹೇಳುತ್ತೆ, ದೇವರ ಮುಂದೆ ಸಕಲ ಭೂನಿವಾಸಿಗಳು ತಗ್ಗಿಸಿಕೊಳ್ಳಬೇಕು. ಹಲ್ಲೆಲೂಯಾ.
Hallelujah.
ಆದ್ರಿಂದ ದೇವರ ವಾಕ್ಯ ಹೇಳುತ್ತೆ, ಆತನ ಮುಂದಿನ ಭರಣದಲ್ಲಿ ಎಲ್ಲ ಮೊಣಕಾಲುಗಳು ಯೇಸುವಿನ ಮುಂದೆ ಮಡಚಲ್ಪಡುತ್ತೆ, ಎಲ್ಲ ನಾಲಿಗೆಗಳು ಯೇಸುವೇ ದೇವರೆಂಬುದಾಗಿ ಪ್ರತಿಧ್ವನಿಯನ್ನು ಮಾಡುತ್ತೆ ಅಂತ. ಹಲ್ಲೆಲೂಯಾ. ಹಾಗಾದ್ರೆ ಲೋಕದಲ್ಲಿ ನಾವು ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಿದ್ರು ದೇವರ ಮುಂದೆ ತಗ್ಗಿಸಿಕೊಳ್ಳುವವರಾಗಿರ್ಬೇಕು, ದೇವರ ಮುಂದೆ ನಾವು ತಲೆಬಾಗುವವರಾಗಿರ್ಬೇಕು, ದೇವರಿಂದ ನಾವು ಶಾಂತ ಗುಣವನ್ನ ಹೊಂದಿಕೊಂಡಿರುವವರಾಗಿರ್ಬೇಕು.
Amen. Hallelujah.
ಇದು ಆತ್ಮಿಕವಾದ ಫಲವಾಗಿದೆ. ಹಲ್ಲೆಲೂಯಾ.
Amen. Hallelujah.